ಶ್ರೀಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರಾರಂಭ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ 49 ವರ್ಷ ಮುಗಿದು 50ನೇ ವರ್ಷದಲ್ಲಿ ನಾಳೆ ದಸರಾಕ್ಕೆ ಸೇರುವಂಥ ಸಂದರ್ಭದಲ್ಲಿ ಪೂಜ್ಯರು ವಿಚಾರ ಮಾಡಿ ಈ ಕಾರ್ಯಕ್ರಮ ವಿಜೃಂಭಣೆ ನಡಿಬೇಕು ಎಂಬ ಒಂದು ಉದ್ದೇಶದಿಂದ ಈಗಾಗಲೇ ಪ್ರಸ್ತಾವನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಎಲ್ಲರೂ ಮುಖಂಡರನ್ನು ಕರಿಬೇಕು, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳ್ಕೊಂಡು ಮುಂದೆ ಆ ತೀರ್ಮಾನದಂತೆ ಈ ಕಾರ್ಯಕ್ರಮಗಳನ್ನು ಯೋಜಿಸಬೇಕೆಂಬುದು ಅವರ ಉದ್ದೇಶ ಇತ್ತು. ಹಾಗಾಗಿ ಇವತ್ತು ಅನೇಕ ಇನ್ನೂ ಪ್ರಮುಖರು ಬರಬೇಕಾಗಿತ್ತು. ನನ್ನ ಜೊತೆಯಲ್ಲಿ ಶ್ರೀಮಾನ್ ಹಂಪಯ್ಯ ನಾಯಕರು ಬರಬೇಕಾಗಿತ್ತು. ನಾನೇ ಅವ್ರನ್ನ ರಾಯಚೂರಿನಲ್ಲಿ ಬಿಟ್ಟು ಬಂದೆ. ಯಾವುದೋ ಒಂದು ಇಂಪಾರ್ಟೆಂಟ್ ಸಭೆ ಇದೆ ಅಂತೇಳಿ ಆ ಸಭೆಯಲ್ಲಿ ನಾನಾಗಲಿ ಅವರಾಗಲಿ ಭಾಗವಹಿಸಬೇಕಾಗಿತ್ತು. ಸೊ ನಾನೇ ಹೋಗಿ ಬರ್ತೀನಿ, ನೀವು ಅಲ್ಲಿರಂತಂದ್ರೆ ಜಲ್ದಿ ಆದರೆ ಅವರು ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಶ್ರೀಮಾನ್ ದೊಡ್ಡ ಬಸಪ್ಪ ಗೌಡರು ಮತ್ತು ನಮ್ಮ ಅಮರೇಶ್ ವಕೀಲರು, ಗಫೂರ್ ಸಾಬ್ರು ಸಹಿತ ಆ ಕಾರ್ಯಕ್ರಮದಲ್ಲಿದ್ದರು. ಹಾಗಾಗಿ ನಮ್ಮ ಏನು ಮಾಡಬೇಕಂತ ತೀರ್ಮಾನ ಮಾಡಬೇಕಂಥದ್ದು ತಮ್ಮ ಸಲಹಾ ಸೂಚನೆಗಳು ಬೇಕೆಂಬ ಉದ್ದೇಶಕ್ಕಾಗಿ ಸಭೆನ ಕರೆದರು. ಇನ್ನು ಹೇಳಿದಂತೆ ಇನ್ನು 3 ತಿಂಗಳ ಸಮಯ ಇದೆ ನಮಗೆ, 100 ದಿವಸ ಸಮಯ ಇದೆ ಅಕ್ಟೋಬರ್ನಲ್ಲಿ ನಮಗೆ ನಡೀತಕ್ಕಂಥ ಸಮಯ. ಆದರೆ ಇಲ್ಲೊಂದೂ ನಾವು ಕಾರ್ಯಕ್ರಮಕ್ಕೆ ಅವ್ರು ಏನೇನು ಮಾಡಬೇಕಂತಾರೆ ಅವನ್ನೆಲ್ಲ ಪ್ರಯತ್ನ ಮಾಡಿದರೆ ಮಾತ್ರ ಸಮಯಕ್ಕೆ ಸರಿಯಾಗಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಈಗಾಗಲೇ ಪೂಜ್ಯರು ತಮ್ಮದೇ ಆದಂಥ ಕಲ್ಪನೆ ಇದೆ ಅವರಿಗೆ, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಅವರು ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡಿರ್ತಾರೆ. ಮತ್ತು ಅನೇಕ ಹಿರಿಯರು ಮತ್ತು ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಸಹಿತ ಇದ್ದಾರೆ. ಅವರೆಲ್ಲರ ಅಭಿಪ್ರಾಯ ಸೇರಿಸ್ಕೊಂಡು ಇವತ್ತಿನಿಂದಲೇ ನಮ್ಮ ಅಭಿಪ್ರಾಯಗಳನ್ನು ಜಾರಿಗೊಳಿಸ್ತಕ್ಕಂಥದ್ದು ಪ್ರಯತ್ನ ಮಾಡಬೇಕು. ಸೊ ಇಂದಿನ ಈ ಸಭೆಯಲ್ಲಿ ತಮ್ಮ ಅಭಿಪ್ರಾಯಗಳ ಜೊತೆಯಲ್ಲಿ ಅವರದೇ ಆದಂಥ ಸ್ವಂತ ವಿಚಾರಗಳನ್ನು ಸಹಿತ ಕೂಡಿಸಿ ಈಗ ಒಂದು ಸ್ವಾಗತ ಸಮಿತಿ ಮಾಡ್ತಕ್ಕಂಥದ್ದು ಮತ್ತು ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಕ್ಕೆ ಬೇರೆ ಬೇರೆ ಕಮಿಟಿಗಳು 14 ದಿವಸ ಕಾರ್ಯಕ್ರಮದ ಸತತವಾಗಿ ಪ್ರತಿನಿತ್ಯ ಆ ಕಾರ್ಯಕ್ರಮಕ್ಕೆ ಯಾರಾದರೂ ಒಬ್ಬರು ಜವಾಬ್ದಾರಿ ತಗೊಂಡು ಮಾಡುವಂಥ ಪ್ರಯತ್ನ ಮಾಡಬೇಕಾಗುತ್ತಾ. ಆ ದಿಶೆಯಲ್ಲಿ ಪೂಜ್ಯರು ಮತ್ತು ಇಲ್ಲಿರ್ತಕ್ಕಂಥ ಕೆಲವು ಹಿರಿಯರು ಸೇರಿ ಆ ಕಮಿಟಿಗಳನ್ನ ಮಾಡಿ ಆದ ಮೇಲೆ ಮತ್ತೊಂದು ಸಲ ಮೀಟಿಂಗ್ ಎಲ್ಲರೂ ಮುಖಂಡರು ಕರೆಸಿ ಅವರವ್ರ ಜವಾಬ್ದಾರಿನ ಅವ್ರಿಗೆ ಒಪ್ಪಿಸೋದ್ರ ಮುಖಾಂತರ ನಮ್ಮ ಕಾರ್ಯಕ್ರಮನ ಯಶಸ್ಸು ಮಾಡ್ತಕ್ಕಂಥ ಪ್ರಯತ್ನ ನಾವೆಲ್ಲರೂ ಮಾಡಬೇಕಾದ. ಈ ಮಠದ ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದು. ಪೂಜ್ಯರು ನನಗೆ ಕಳೆದ 48-50 ವರ್ಷದಿಂದ ಪರಿಚಯ ಇದ್ದಾರೆ. ಅವರ ಪ್ರಯತ್ನ, ಅವರ ಪ್ರಾಮಾಣಿಕತೆ, ಅವರ ನಿಷ್ಠೆಯಿಂದ ಪ್ರಾಥಮಿಕ ಶಾಲೆಯಿಂದ ಹಿಡಿದು ಆಯುರ್ವೇದಿಕ್ ಕಾಲೇಜ್ ತನಕ ಈ ಮಾನ್ವಿ ಪಟ್ಟಣದಲ್ಲಿ ಮಾಡೋದ್ರ ಜೊತೆಯಲ್ಲಿ ಇದು ಜನಪರವಾಗಿರ್ತಕ್ಕಂಥ ಅನೇಕ ಯೋಜನೆಗಳು ಮಾಡಿದರು. ಎಂದೂ ಯಾವತ್ತೂ ಕರೆದು ನನಗೆ ಈ ಸಹಾಯ ಮಾಡೋಂತ ಅವ್ರು ಕೇಳಿಲ್ಲ. ಯಾವುದೇ ಸಂದರ್ಭ ನಾನು 2 ಬಾರಿಗೆ MLA ಆಗಿದ್ದೆ ಮತ್ತು ಬೇರೆ ಬೇರೆ HKDB chairman, ಬೇರೆ ಬೇರೆ ಉದ್ಯೋಗದಲ್ಲಿ ಇದ್ದರೂ ಸಹಿತ ನಾನು ಸತತವಾಗಿ ಅವ್ರ ಸಂಪರ್ಕದಲ್ಲಿದ್ದೆ. ಎಂದೂ ನನಗಿದು ಮಾಡಿಕೊಡು ನಾನು ಮಠಕ್ಕೆ ಅಂತ ಎಂದು ಹೇಳಿಲ್ಲ. ಯಾವತ್ತಾದರೂ ಸ್ವಲ್ಪ ನಾವು ಅಲ್ಲಿ ಕೊಡ್ಲಿಕ್ಕೆ ಹೋದರೆ, ಏ ಇದು ನಾನೇನು ಮಾಡಲಪ್ಪ ನಿನ್ನ ಹತ್ರ ಇಟ್ಕೊಳ್ಳಿ ಅಂತ ನಮಗೆ ಯಾವಾಗಲೂ ಹೇಳ್ತಾ ಬಂದಿದ್ದರು. ಹಾಗಾಗಿ ಅವ್ರ ನಿಸ್ವಾರ್ಥದಿಂದ ಅವರಿರ್ತಕ್ಕಂಥ ಇವತ್ತು ಈ ಆಯುರ್ವೇದಿಕ್ ಕಾಲೇಜು ಮಾಡಬೇಕಾದ್ರೆ ಅವ್ರಿಗೆ ಎಷ್ಟೆಷ್ಟು ಕಷ್ಟಗಳಾಗ್ಯದೋ ನಮಗೆಲ್ಲ ಗೊತ್ತಿದೆ. ಇರ್ತಕ್ಕಂಥ ಆಸ್ತಿ ಸಹಿತ ಮಾರಿ ಇವತ್ತು ಆ ಕಾಲೇಜನ್ನು ಪುನರ್ಜ ಮಾಡಿ ಇವತ್ತು ಈ ಇಡೀ ದೇಶದಲ್ಲಿರ್ತಕ್ಕಂಥ ಅನೇಕ ಮಕ್ಕಳೆಲ್ಲ ವಿವಿಧ ರಾಜ್ಯಗಳಿಂದ ಬಂದು ಮಾಡ್ತಾರೆ. ಆದರೂ ಇವತ್ತಿಗೂ ಈ ಪೂಜ್ಯರು ಸಹಿತ ಆ ಕಾಲೇಜು ನಡೆಸಬೇಕಾದ್ರೆ ಸಾಕಷ್ಟು ತೊಂದರೆಗಳು ಇದೆ. ಅಷ್ಟರೆಲ್ಲ ನಡುವೆ ಸಹಿತ ಗೌರವಾನ್ವಿತವಾಗಿ ಮಠದ ಗೌರವವನ್ನು ಉಳಿಸಬೇಕೆಂಬ ಒಂದು ಉದ್ದೇಶದಿಂದ ನಮ್ಮ ಪೂಜ್ಯರು ಸಹಿತ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಇದರಲ್ಲಿ ನಮ್ಮೆಲ್ಲರೂ ಸಹಿತ ನಮ್ಮ ಸಹಕಾರ ಬೇಕು, ಅತಿ ಮುಖ್ಯವಾಗಿ ಸಹಕಾರ ಜೊತೆಯಲ್ಲಿ ತಮ್ಮ ಸಲಹೆಯೂ ಬೇಕು. ಅವ್ರು ಏನು ಮಾಡಬೇಕಂದ್ರೆ ಆ ರೀತಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದರಲ್ಲಿ ಯಾವುದೇ ಧರ್ಮ ವರ್ಗ ಪ್ರಶ್ನೆ ಇಲ್ಲ. ಈ ಮಠದಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಎಲ್ಲರೂ ದಸರಾ ಮಹೋತ್ಸವದಲ್ಲಿ ಸಹಿತ ಒಟ್ಟಾರೆ ಕೂಡಿ ಇಡೀ ನಮ್ಮ ಜಿಲ್ಲೆ, ನಮ್ಮ ತಾಲೂಕೆಲ್ಲ ಬೇರೆ ಬೇರೆ ತಾಲೂಕುಗಳನ್ನು ಸಹಿತ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಾವೆಲ್ಲ ನೋಡ್ತಾ ಇದ್ದೇವೆ. ಹಾಗಾಗಿ ತಮ್ಮ ತಲಾ ಸೂಚನೆ ಜೊತೆಯಲ್ಲಿ ತನುಮನದಿಂದ ಸಹಕಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರ ಮುಖಾಂತರ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ಏನು ಅವರು ಮನಸ್ಸಲ್ಲಿತ್ತು ಅದನ್ನು ಯಶಸ್ವಿ ಮಾಡಬೇಕೆಂಬ ಒಂದು ಪ್ರಯತ್ನ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಮಾತನ್ನು ಹೇಳಿ, ಸರ್ಕಾರ ಪರವಾಗಿ ಏನು ಬೇಕೋ ನೀವು ಒಂದು ಲಿಸ್ಟ್ ಔಟ್ ಮಾಡಿಕೊಡಿದ್ರೆ ಅದರ ಜವಾಬ್ದಾರಿ ನಾನು MLA ಅವರು ತಗೊಂಡು ಸರ್ಕಾರ ಪರವಾಗಿ ಇಲ್ಲಿ ಏನೇನು ವಿಷಯಗಳು ಬೇಕೋ ಅವನ್ನೆಲ್ಲ ನಾನು ಮಾಡಿಕೊಡ್ತಕ್ಕಂಥ ಒಂದು ಪ್ರಯತ್ನ ನಾನು ಜವಾಬ್ದಾರಿನೇ ವಹಿಸ್ತಂತ ಮಾತನ್ನು ಹೇಳಿ, ಅದರ ಜೊತೆಯಲ್ಲಿ ಏನೇ ತಾವೆಲ್ಲರೂ ಕೂಡಿ ಜವಾಬ್ದಾರಿ ಕೊಡಿದ್ರೆ ಆ ಜವಾಬ್ದಾರಿ ನಿರ್ವಹಿಸಿ ಒಟ್ಟಾರೆ ಎಲ್ಲರೂ ಕೂಡಿ ಇದು ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ ಇದೆ ಅಂತ ಹೇಳಿ ನಾವು ಪ್ರಾಮಾಣಿಕತೆಯಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ. ತಮ್ಮೆಲ್ಲ ಸಹಿತ ಇಲ್ಲಿ ನೇರವಾಗಿ ಹೇಳದೇ ಇದ್ದರೆ ಸಹಿತ ಆಮೇಲೆ ಸ್ವಾಮಿಗಳಿಗೆ ಭೇಟಿಯಾಗಿ ಏನೇನು ಮಾಡೋಣ, ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾರಿಗೆ ಯಾವ ಜವಾಬ್ದಾರಿ ಕೊಡಬೇಕು ಅಂತ ಮಾತುಗಳನ್ನು ತಾವು ಹೇಳಿದ್ರೆ ಆ ರೀತಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದರಲ್ಲಿ ಅವ್ರು ಮಾಡಿ ಇವ್ರು ಮಾಡಿ ಅವ್ರೇನು ಮಾಡಿದ್ರು ಇವ್ರೇನು ಮಾಡಿದ್ರು ಅಂತ ಪ್ರಶ್ನೆ ಇಲ್ಲ. ಎಲ್ಲರೂ ಕೂಡಿದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಎಲ್ಲ ತಮ್ಮ ಎಲ್ಲ ರೀತಿಯಿಂದ ಸಹಕಾರವೂ ಬೇಕಾಗ್ತದೆ. ಆ ದಿಶೆಯಲ್ಲಿ ಈ ಮಠಕ್ಕೆ ಸಾಕಷ್ಟು ಭಕ್ತರಿದ್ದಾರೆ. ಎಲ್ಲರೂ ಒಂದೊಂದು ಸ್ವಲ್ಪ ಸಹಾಯ ಮಾಡಿದರೆ ನಾವು ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಶೆಯಲ್ಲಿ ಒಟ್ಟಾರೆ ಕೂಡಿ ಮಾಡೋಣ ಅಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.